ಈ ಒಂದು ವಿಡಿಯೋ ದುಃಖಕರವಾದಂತಹ ವಿಷಯ. ತುಂಬ ಹತ್ತಿರದಿಂದ ನೋಡಿರೋದ್ರಿಂದ ನಮಗೆ ಒಂದು ಐದು ವರ್ಷದಿಂದ ಸ್ವಾತಿ ನಾವೆಲ್ಲ ಒಂದು ಗ್ರೂಪ್ ಫ್ರೆಂಡ್ಸು. ಸೊ ಹಾಗಾಗಿ ಸ್ವಲ್ಪ ಒಡನಾಟ ಚೆನ್ನಾಗಿತ್ತು. ಜೊತೆಗೆ ಇವ್ರ ಮಗ ನಮ್ಮನೆ ಫಂಕ್ಷನ್ಗಳಲ್ಲೆಲ್ಲ ಅಲಂಕಾರ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಹತ್ತಿರದಿಂದ ಪರಿಚಯ ಇತ್ತು. ಜೊತೆಗೆ ಸುಮಾ ಅವರ ಮುದ್ದು ಮನಸ್ಸು ನನ್ನ ತುಂಬ ಸೆಳೆದಿತ್ತು. ಅವತ್ತು ನೈಟು ಸ್ವಾತಿ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದಾಗ ನಾನು ನೋಡಿ ಶಾಕ್ ಆಯಿತು. ಆದರೆ ಗೊತ್ತಿತ್ತು ಅವರು ನರಳ್ತಾ ಇದ್ದಾರೆ, ಅವ್ರಿಗೆ ಊಟ ಸೇರ್ತಾ ಇಲ್ಲ, ಆಪ್ರೇಷನ್ ಆದಾಗ ಮೂಳೆ ಎಲ್ಲ ತೆಗೆದಿದ್ದಾರೆ, ನೋವಲ್ಲಿದ್ದಾರೆ, ದಿನನಿತ್ಯದ ನೋವಲ್ಲಿದ್ದಾರೆ ಅಂತ. ಚೇತರಿಸ್ಕೋತಾರೆ ಅನ್ನೋ ಒಂದು ಆಸೆ ಇತ್ತು. ಆದರೆ ಕಳ್ಕೊಂಡೇ ಕಳ್ಕೊತೀವಿ ಅನ್ನೋದು ನನಗೆ ಅಂದ್ಕೊಂಡಿರಲಿಲ್ಲ ನಾನು. ತುಂಬ ಬೇಜಾರಾಯಿತು. ಅವತ್ತು ನೈಟೆಲ್ಲ ನಿದ್ದೆನೇ ಮಾಡೋಕ್ಕಾಗಲಿಲ್ಲ. ಕೂತ್ಕೊಂಡು ಸುಮಾ ಬಗ್ಗೆನೇ ತುಂಬ ಯೋಚನೆ ಮಾಡ್ತಾಯಿದ್ದೆ. ಅಷ್ಟು ಮನ್ಸಿಗೆ ನೋವಾಯಿತು. ಯಾಕಂದರೆ ಮುದ್ದು ಮನಸ್ಸದ ಮನಸ್ಸಿರುವಂಥ ಮುದ್ದು ಮುದ್ದಾದ ಸುಮಾ ಇಷ್ಟು ಬೇಗ ಕಳ್ಕೊಳ್ಳೋದು ನಿಜಕ್ಕೂ ಎಲ್ಲರಿಗೂ ಬೇಸರ. ಅದರಲ್ಲೂ ನಮ್ಮ ಯೂಟ್ಯೂಬ್ ಫ್ರೆಂಡು ಬೇರೆ. ಒಂದು ಐದು ವರ್ಷದ ಸ್ನೇಹ ಒಂಥರ ಅಂದರೆ ಮಗ ಮಗಳು ಸುಮನ ಮುದ್ದು ಮನಸ್ಸು. ಪಾಪ ಅಣ್ಣವರು ಅಷ್ಟೇ ತುಂಬ ಒಳ್ಳೆಯವರು, ಗಂಡ ಹೆಂಡ್ತಿ ತುಂಬ ಮುದ್ದು ಮನಸ್ಸವರು. ಸುಮನ್ ಕಳ್ಕೊಂಡು ಅಣ್ಣವರು ಹೇಗಿರ್ತಾರೋ ಏನೋ ಪಾಪ. ಅವ್ರಿಗೂ ಮನಸ್ಸಿಗೆ ಒಂದು ಧೈರ್ಯ ತುಂಬಬೇಕು, ಧೈರ್ಯವಾಗಿರಬೇಕು ಅಣ್ಣವರೇ ನೀವೂ. ಮಕ್ಕಳು ಅಷ್ಟೇ. ಆದರೆ ಸೊಸೆ ರೂಪದಲ್ಲಿ ಸುಮಾ ಬರ್ತಾರೆ ಅನ್ಕೋತೀವಿ, ಆದರೆ ಸುಮಾ ಆಗಿರಲ್ಲ, ಅದು ಮೊಮ್ಮಗು ಆಗಿಬಿಟ್ಟಿರುತ್ತೆ. ಅದಕ್ಕೆ ಸುಮನ್ ಕಳ್ಕೊಂಡಿದ್ದೆ ನಿಜ. ಆದರೆ ಸುಮನ ಇಷ್ಟು ಬೇಗ ಕಳ್ಕೊಳ್ಬಾರ್ದಾಗಿತ್ತು ನಾವು. ಅದು ಮನ್ಸಿಗೆ ತುಂಬ ಬೇಸರ ಆಗ್ತಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವರೆಲ್ಲರಿಗೂ ಪ್ರೀತಿಯ ಸ್ನೇಹಿತೆಯಾಗಿದ್ದರು. ಅದು ಯೂಟ್ಯೂಬ್ ಸ್ನೇಹಿತೆ. ಎಲ್ಲ ರೀತಿಯಲ್ಲೂ ಮನಸ್ಸು ಸೆಳೆದಿರೋಂತಹ ಸುಮಾ ಎಲ್ಲರಿಗೂ ನೋವು ಕೊಟ್ಬಿಟ್ರಿ. ಇಷ್ಟು ಬೇಗ ನೀವು ಹೋಗ್ಬಾರ್ದಾಗಿತ್ತು. ಅದೊಂದು ನನ್ನ ಮನಸ್ಸಿಗೆ ಬೇಸರ ಆಗಿದೆ ನಿಮ್ಮಿಂದ. ಸುಮಾ, ಇಷ್ಟು ಬೇಗ ಹೋಗೋ ಅವಸರ ನಿಮಗೇನಿತ್ತು? ಯಾಕೆ ಇಷ್ಟು ಬೇಗ ಹೋದ್ರಿ? ಹಾಂ, ನಿಮ್ಮ ಮೊಮ್ಮಗು ಮುಖವನ್ನು ನೋಡ್ಕೊಂಡು ಹೋಗ್ಬೋದಾಗಿತ್ತಲ್ವ? ಸ್ವಲ್ಪ ಧೈರ್ಯ ತೊಗೋಬೇಕಾಗಿತ್ತು. ತುಂಬ ಎದ್ರೋಗ್ಬಿಟ್ಟಿದ್ರು ಸುಮಾ ಅವರು. ಈ ಕಾಯಿಲೆ ಬಂದಾಗ ಮನ್ಸಿಗೆ ಹಚ್ಕೊಂಬಿಟ್ರು. ಲಿಕ್ವಿಡಲ್ಲಿ ಎಷ್ಟು ದಿನ ಇರೋಕ್ಕಾಗತ್ತೆ? ಮೂಳೆ ಎಲ್ಲ ತೆಗೆದಿದ್ದಾರೆ, ನರಳ್ತಾ ಇದ್ದರು. ಆದರೆ ಇನ್ನೂ ಸ್ವಲ್ಪ ದಿನ ಇರ್ತಿದ್ರು ಅನ್ನೋ ನಂಬಿಕೆ ಇತ್ತು. ಇಷ್ಟು ಬೇಗ ಕಳ್ಕೊಳ್ತೀವಿ ಸುಮಾ, ಅಂದ್ಕೊಂಡಿರಲಿಲ್ಲ ಸುಮಾ, ನೀವು ಇಷ್ಟು ಬೇಗ ಹೋಗ್ತೀರಾ ಅಂತ. ನನಗೆ ಅವತ್ತು ನೈಟ್ ನಿದ್ದೆ ಬರದೆ ತುಂಬ ನೋವಾಯಿತು. ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಲಿ. ಇಷ್ಟೇ ಅಮ್ಮ, ನಮಸ್ಕಾರ ಅಮ್ಮ.